ನಮಸ್ಕಾರ ಸ್ನೇಹಿತರೆ, ಕೆಂಪು ಪಚ್ಚೆ ಕಲ್ಲಿನ ಬಳೆಗಳು ಒಂದರ ಹಿಂದೆ ಒಂದರಂತೆ ಕೆಂಪು ಮತ್ತು ಪಚ್ಚೆ ಕಲ್ಲಿನಿಂದ ಪೋಣಿಸಿದ ಸುಂದರ ಬಂಗಾರದ ಜೋಡಿ ಬಳೆಗಳು. ಈ ಅನರ್ತ್ಯ ರತ್ನಗಳ ನಡುವೆ ಸುಂದರ ಹೂವಿನ ವಿನ್ಯಾಸ. ಅರೆ, ಈ ಅಪೂರ್ವ ಆಕರ್ಷಕ ಬಳೆಗಳನ್ನು ಎಲ್ಲೋ ನೋಡಿದ ಆಗಿದೆಯಲ್ಲ. ಹೌದು, ಇದು ಅಜ್ಜಿಯಿಂದ ಅಮ್ಮನಿಗೆ ಬಳುವಳಿಯಾಗಿ ಬಂದ ಬಳೆಗಳು. ಮದುವೆಯಲ್ಲಿ ಅಕ್ಕನಿಗೆ ಹಾಕಿದ ಬಳೆಗಳು. ಇಲ್ಲಿಗೆ ಹೇಗೆ ಬಂತು? ಈ ಜೋಡಿ ಬಳೆಗಳು ಇಲ್ಲಿ ಹೇಗೆ ಬಂತು? ಚೆನ್ನೈನಲ್ಲಿ ಸುಪ್ರಸಿದ್ಧ ಬಂಗಾರದ ಅಂಗಡಿ ಹೊಂದಿದ್ದ ತನ್ನ ಗಂಡ ಅವಿನಾಶ್ನಲ್ಲಿ ಕೇಳಿದಳು ಸೀಮಾ. ಯಾರೋ ಅಂಗಡಿಯಲ್ಲಿ ಮಾರಿದ ಬಳೆಗಳು ಮ್ಯಾನೇಜರ್ ತಂದುಕೊಟ್ಟ. ಯಾಕೋ ಈ ಬಳೆಗಳು ಇಷ್ಟವಾದವು, ಮನೆಗೆ ತಂದೆ. ಈ ಬಳೆಗಳನ್ನು ನೋಡುವಾಗ ಸೀಮಾಳ ಕಣ್ತುಂಬಿ ಬಂತು. ಅಮ್ಮ ಇರ್ತಿದ್ರೆ ಈ ಬಳೆಗಳನ್ನು ಈಗ ತೋರಿಸ್ಬೋದಿತ್ತು. ನೋಡಿ ಎಷ್ಟು ಆನಂದ ಪಡ್ತಿದ್ರೋ ಏನೋ. ಸೀಮಾ ತನ್ನ ನೆನಪಿನ ಲೋಕಕ್ಕೆ ಜಾರಿದಳು. ಕಲ್ಯಾಣಿಯಮ್ಮ ಮತ್ತು ವಾಸುದೇವಯ್ಯನವರ ತುಂಬ ಸಂಸಾರ. ಊರವರ ಭವಿಷ್ಯ ಜಾತಕ ಓದಿ ಲಾಭ ನಷ್ಟ ಸುಖ ಹೇಳಿಕೊಟ್ಟರು. ತಮ್ಮ ಕುಟುಂಬದ ಕಷ್ಟ ಯಾರಿಗೂ ಹೇಳಕ್ಕಾಗುತ್ತಿರಲಿಲ್ಲ. ಕೈಗೆ ಎಳೆದರೆ ಕಾಲಿಗಿಲ್ಲ, ಕಾಲಿಗೆಳೆದರೆ ಕೈಗಿಲ್ಲ. ಬೆನ್ನು ಬೆನ್ನಿಗೆ 4 ಹೆಣ್ಣು ಮಕ್ಕಳ ಅನಂತರ ಹುಟ್ಟಿದವ ಸದಾಶಿವ. ಮೊದಲ 2 ಹೆಣ್ಣು ಮಕ್ಕಳು ರಮಾ ಹಾಗೂ ಸೀಮಾಳಿಗೆ ಸಂಬಂಧದೊಳಗೆ ಮದುವೆ ಶಾಸ್ತ್ರ ಮುಗಿದರು ಇನ್ನೂ 2 ಇವೆ. ಕಿತ್ತು ತಿನ್ನುವ ಬಡತನ, ಮುಂದೇನು ದಾರಿ ಗೊತ್ತಿಲ್ಲ. ಒಂದು ದಿನ ಸದಾಶಿವ, ಅಪ್ಪ, ಚೆನ್ನೈಯಲ್ಲಿ ನನ್ನ ಗೆಳೆಯನ ಅಪ್ಪನ ಹೋಟೆಲಿದೆ, ಏನಾದರೂ ಮಾಡಿಕೊಂಡು ದುಡಿತೀನಿ, ನಿಮ್ಮ ಕಷ್ಟ ನೋಡೋಕ್ಕಾಗೋಲ್ಲ ಎಂದ. ವಾಸುದೇವಯ್ಯನವರು ಒಂದು ಗಳಿಗೆ ಯೋಚಿಸಿ ತಾವು ಒಂದೆರಡು ಜೋಡಿ ಬಟ್ಟೆ ಬ್ಯಾಗಲ್ಲಿ ಹಾಕಿ ಹೊರಟೇ ನಿಂತರು. ತಾಳು, ಏನೋ ಒಂದೆರಡು ಪಾಕ ತಿಳಿದಿದೆ, ಏನಿಲ್ಲ ಅಂದರೂ ಮುಸುರೆ ತೊಳೆದು ಇಡ್ತೀನಿ, ಜಾತಕ ಕೆಲಸ ಇನ್ನಾಗದು, ಇನ್ನಿಬ್ಬರು ಹೆಣ್ಣು ಮಕ್ಕಳಿದ್ದರೆ ಮದುವೆ ಮಾಡಬೇಕಲ್ವಾ. ಕಲ್ಯಾಣಿಯಮ್ಮನವರು ಹೊರಟು ನಿಂತ ಪತಿ ಮತ್ತು ಮಗನ ಮುಖ ನೋಡಿ ಆಘಾತಗೊಂಡರು. ಮುಂದಿನ ಭವಿಷ್ಯಕ್ಕಾಗಿ ಹಾರೈಸಿ ಕಳುಹಿಸಿಕೊಟ್ಟರು. ಚೆನ್ನೈನಲ್ಲಿ ಸದಾಶಿವನ ಗೆಳೆಯನ ಅಪ್ಪನ ಹೋಟೆಲಲ್ಲಿ ಅದೃಷ್ಟವೆಂಬಂತೆ ಅಡುಗೆ ಭಟ್ಟರ ಕೆಲಸ ಖಾಲಿ ಇತ್ತು. ವಾಸುದೇವಯ್ಯನವರು ವಹಿಸಿಕೊಂಡರು. ನಿಪುಣ ಸದಾಶಿವನು ಕ್ರಮೇಣ ಮ್ಯಾನೇಜರ್ ಕೆಲಸಕ್ಕೆ ನೇಮಕಗೊಂಡ. ವಾಸುದೇವಯ್ಯನವರು ಹಣದ ಅಭಾವ ತುಸು ಕಡಿಮೆಯಾಗುತ್ತಾ ಬಂತು. ತನ್ನ ಮೂರನೆಯ ಮಗಳು ಹೇಮಾಳಿಗೆ ಚೆನ್ನೈ ಹತ್ತಿರ ಕಾರ್ಖಾನೆ ಇದ್ದ ಶೇಟ್ ನಾರಾಯಣಪ್ಪ ಮಗನ ಜೊತೆ ನಂಟಸ್ತಿಕೆಯೂ ಕೂಡಿ ಬಂತು.
ದೊಡ್ಡ ಮನೆಯ ನೆಂಟಸ್ತಿಕೆ, ಮದುವೆಗೋಸ್ಕರಾದರೂ ಒಂದೆರಡು ಜೊತೆ ಬಳೆ ಸರ ಚಿನ್ನ ಹಾಕಬೇಡ್ವೋ? ಕಷ್ಟಪಟ್ಟು ಮದುವೆ ಹಣ ಹೊಂದಿಸಬಹುದು. ಕಲ್ಯಾಣಿಯಮ್ಮನ ಬಳಿ ಇದ್ದ ಸ್ವಲ್ಪ ಬಂಗಾರ ದೊಡ್ಡವರಿಬ್ಬರಿಗೆ ಹಂಚಿ ಒಡವೆ ಮಾಡಿಸಿಕೊಂಡಿದ್ದೆ. ಹೇಮಾಳಿಗೆ ಏನು ಮಾಡುವುದು? ಕಲ್ಯಾಣಿ ಅಮ್ಮನವರು ಒಂದು ಉಪಾಯ ಮಾಡಿದ್ರು. ನನ್ನತ್ತೆ ಕೊಟ್ಟ ಕೆಂಪು ಪಚ್ಚೆ ಕಲ್ಲಿನ ಜೋಡಿ ಬಳೆಗಳು ಈಗ ರಮ್ಯಾಳ ಬಳಿ ಇವೆ. ಇದನ್ನೇ ಇವಾಗ ಹೇಮಳಿಗೆ ಕೊಡೋಣ. ಹೇಗೋ ಹೇಮಳದು ದೊಡ್ಡ ಮನೆ ನೆಂಟಸ್ತಿಕೆ, ಹಣ ಚಿನ್ನಕ್ಕೇನು ತತ್ವರ ಇರದು. ಮುಂದೆ ಒಂದು ವರ್ಷವಾದೊಡನೆ ಜೋಡಿ ಬಳೆ ಮರಳಿಸು ಎಂದು ಹೇಮಳಿಗೆ ಹೇಳೋಣ ಎಂದು ಮದುವೆಯಾಗಿ ಚೆನ್ನೈಗೆ ಬಂದ ಹೇಮಾಳ ಸಂತಸ ಅಷ್ಟಿಷ್ಟಲ್ಲ. ದೊಡ್ಡ ಬಂಗ್ಲೆ, ಮನೆ ತುಂಬ ನೌಕರರು, ಓಡಾಡಲು ಕಾರು. ಆದರೆ ಸ್ವಲ್ಪ ಆಲಸಿ ಗಂಡ. ಆದರೆ ಇದಕ್ಕೆ ಕೊರತೆ ಬಾರದ ಹಾಗೆ ಫ್ಯಾಕ್ಟರಿ ನಡೆಸುವ ಮಾವ. ಮದುವೆಯ ಅನಂತರ ಮೊದಲ ಬಾರಿಗೆ ಊರಿಗೆ ಬಂದ ಹೇಮಾಳನ್ನು ನೋಡಲು ಅಕ್ಕಂದಿರಿಬ್ಬರು ಓಡಿ ಬಂದಿದ್ದರು. ಕಲ್ಯಾಣಿ ಅಮ್ಮನಿಗಂತೂ ಸಂಭ್ರಮವೋ ಸಂಭ್ರಮ. ಮುಂದಿನ ಬಾರಿ ಬರುವಾಗ ನಿಮ್ಮ ಜೋಡಿ ಮಳೆ ಮರಳಿಸುವೆ ಎಂದು ಹೇಮ ಚೆನ್ನೈಗೆ ಹೊರಟು ನಿಂತಳು. ಚೆನ್ನೈಗೆ ಬಂದ ಹೇಮಾಳಿಗೆ ಜೋಡಿ ಬಳೆ ಮರೆತು ಹೋಯಿತು. ಮನಕ್ಕೆ ಆಡಂಬರ ತುಂಬಿತು. ಮೊದಮೊದಲು ಫೋನ್ನಲ್ಲಿ ಇದ್ದ ಮಾತುಕತೆ ನಿಧಾನ ಕಡಿಮೆಯಾಯಿತು. ಕಿಟ್ಟಿಪಾಟಿ, ಹೊಸ ಹೊಸ ಶ್ರೀಮಂತ ಗೆಳತಿಯರ ಸಹವಾಸ ಹೆಚ್ಚಾಯಿತು. ಕ್ರಮೇಣ ಹೇಮಾಳಿಗೆ ಶ್ರೀಮಂತ ಜೀವನವೇ ಒಗ್ಗಿಹೋಯಿತು. ತವರು ಮನೆಯವರು ನಿಧಾನ ದೂರವಾದರು. ಕಾರು, ಬಂಗ್ಲೆ, ಮಕ್ಕಳು ಹೀಗೆ ಸಂಪತ್ತಿನಲ್ಲಿ ಹೇಮ ಮೈಮರೆತಳು. ಆದರೆ ಈ ಸಂಪತ್ತು ಹೆಚ್ಚು ಸಮಯ ಇರಲಿಲ್ಲ. ಫಾರಿನ್ ಟೂರ್ಗೆಂದು ಹೋಗಿದ್ದ ಹೇಮ ಚೆನ್ನೈಗೆ ವಾಪಸ್ ಬಂದಾಗ ಆಘಾತ ಕಾದಿತ್ತು. ಗಟ್ಟಿ ಮುಟ್ಟಿನ ಯಮಕಿಂಕರನಂತಿದ್ದ ಮಾವ ಹೃದಯಾಘಾತವಾಗಿ ಇಹಲೋಕ ತ್ಯಜಿಸಿದರು. ಸೂತಕ ಮುಗಿದು ದುಃಖ ತಪ್ತಳಾದ ಅತ್ತೆಯನ್ನು ಬ್ಯಾಂಗ್ಳೂರ್ಗೆ ಕರೆದುಕೊಂಡು ಹೋದಳು ಮಗಳು. ಹೋದವರು ಬರುತ್ತಾರೆಯೇ? ಮನೆ, ಫ್ಯಾಕ್ಟ್ರಿ ನೋಡ್ಬೇಕಲ್ವಾ? ಹೇಮಾಳ ಗಂಡ ರಾಕೇಶ್ ಮೆಲ್ಲನೆ ಫ್ಯಾಕ್ಟ್ರಿ ಕಡೆ ಹೋದ. ಮೊದಲೇ ಸೋಮಾರಿಯಾಗಿದ್ದ ರಾಕೇಶ್ ಅಪ್ಪ ಇರುವಾಗ ಒಂದು ದಿನನೂ ಫ್ಯಾಕ್ಟ್ರಿ ಕಡೆ ಮುಖ ಮಾಡಿದ್ದಿಲ್ಲ. ಏನೂ ಗೊತ್ತಿಲ್ಲದೆ ಎಷ್ಟು ವ್ಯವಹಾರ ನಡೆಸಬಹುದು? ಕ್ರಮೇಣ ಫ್ಯಾಕ್ಟ್ರಿ ಲಾಭ ಕಡಿಮೆಯಾಗತೊಡಗಿತು. 3-4 ತಿಂಗಳು ಸಂಬಳ ಸಿಗದೆ ನೌಕರರೆಲ್ಲ ಫ್ಯಾಕ್ಟ್ರಿ ಬಿಟ್ಟು ಹೋಗತೊಡಗಿದರು. ಫ್ಯಾಕ್ಟ್ರಿ ಮುಚ್ಚುವ ಹಂತಕ್ಕೆ ಬಂತು. ಕಾರು, ಸೈಟು, ಒಡವೆ ಮೊದಲಾದವುಗಳನ್ನು ಮೆಲ್ಲನೆ ಮೆಲ್ಲನೆ ಮಾರಿ ನಷ್ಟ ತುಂಬಿಸತೊಡಗಿದರು. ಆದರೆ ಅದ್ಯಾವುದೂ ಸರಿಹೊಂದದೆ ಫ್ಯಾಕ್ಟರಿಯನ್ನೇ ಮಾರಬೇಕಾಯಿತು.
ರಾಕೇಶ್ ಎಲ್ಲೋ ಒಂದು ಕಡೆ ಕೆಲಸಕ್ಕೆ ಸೇರಿಕೊಂಡ. ಕೆಲಸ ಸರಿಯಾಗಿ ಮಾಡಲು ಗೊತ್ತಿಲ್ಲದ ಆತನಿಗೆ ಯಾವ ಕೆಲಸವೂ ಸರಿಯಾಗಿ ಹೊಂದುತ್ತಿರಲಿಲ್ಲ. ಬಂಗ್ಲೆ ಮನೆ ಮಾರಿ ಬಾಡಿಗೆ ಮನೆ ಬಂತು. ಹಣದ ತತ್ಪರ, ದುಬಾರಿ ಶಾಲೆಗೆ ಹೋಗುವ ಮಕ್ಕಳ ಖರ್ಚುಗಳನ್ನು ಭರಿಸಲಾರದೆ ಸಾಮಾನ್ಯ ಶಾಲೆಗೆ ಭರ್ತಿ ಮಾಡಿದರು. ಇದ್ದ ಎಲ್ಲವನ್ನು ಮಾರಿ ಕೊನೆಗೆ ಉಳಿದದ್ದು ಈ ಅಮೂಲ್ಯವಾದ ಅಮ್ಮನ ಜೋಡಿ ಬಳೆಗಳು. ಕೆಂಪು ಪಚ್ಚೆ ಕಲ್ಲಿನ ಈ ಆಕರ್ಷಕ ಬಳೆಗಳು ಈಗ ಭಾರೀ ಬೆಲೆ ಸಿಗ್ಬೋದು. ಕೈಗಳಿಂದ ಬಳೆ ತೆಗೆಯುವಾಗ ಕಣ್ಣೀರು ಹರಿಯಿತು ಹೇಮಳಿಗೆ. ತವರು ಮನೆ, ಅಮ್ಮ ತಮ್ಮ ಅಕ್ಕಂದಿರೆಲ್ಲ ದೂರ ಮಾಡಿ ತಪ್ಪು ಮಾಡಿದೇನೋ ಎಂದು ಪರಿತಪಿಸಿತು ಮನ. ಆದರೆ ಈಗ ಇರುವ ಪರಿಸ್ಥಿತಿಗೆ ಬೇರೆ ಏನು ದಾರಿ ಇಲ್ಲ ಎಂದು ನಿಶ್ಚಯಿಸಿದಳು ಹೇಮ. ಅಮ್ಮನ ಜೋಡಿ ಬಳೆಗಳು ಹೇಮಾಳ ಬಳಿ ಇತ್ತು. ಅದನ್ಯಾಕೆ ಮಾರಿದಳು? ಬಳೆ ಮಾರುವಂಥ ಸ್ಥಿತಿಗತಿ ಹೇಮಾಳಿಗೆ ಏಕೆ ಬಂತು? ಸೀಮಾ ತಮ್ಮ ಅಂಗಡಿಯ ಮ್ಯಾನೇಜರ್ ಬಳಿ ಹೋಗಿ ಬಳೆ ಮಾರಿದವರ ವಿವರ ತಿಳಿದುಕೊಂಡಳು. ಸೀಮಾ ಮತ್ತು ಹೇಮಾ ಒಂದೇ ಪಟ್ಟಣದಲ್ಲಿದ್ದರೂ ಎಷ್ಟೊಂದು ದೂರ ದೂರ. ಹೇಮಾಳ ಮನೆ ವಿಳಾಸ ತಿಳಿದುಕೊಂಡು ಸೀಮಾ ಸೀದಾ ಹೇಮಾಳ ಮನೆಗೆ ಭೇಟಿ ನೀಡಿದಳು. ಅಲ್ವೇ, ಸುಖ ಇರುವಾಗ ನಮ್ಮ ನೆನಪಾಗಲಿಲ್ಲ, ಕಷ್ಟ ಬಂದಾಗಲೂ ನಮ್ಮ ನೆನಪಾಗ್ಲಿಲ್ವೇ? ನಿನ್ನ ಒಡ ಹುಟ್ಟಿದವರೆಲ್ಲ ಸತ್ತು ಹೋದ್ರು ಅಂತ ತಿಳ್ಕೊಂಡಿದ್ಯಾ? ರಕ್ತ ಸಂಬಂಧ ಎಂಬುದು ಯಾವಾಗಲೂ ಕಡಿದು ಹೋಗುವುದಿಲ್ಲ. ಚೆನ್ನೈನಲ್ಲಿ ಹೋಟೆಲ್ ಮಾಲೀಕ ಸದಾಶಿವನಿದ್ದಾನೆ. ಪ್ರಸಿದ್ಧ ಜ್ಯುವೆಲ್ಲರಿ ಮಾಲೀಕ ನಿನ್ನ ಭಾವ ಅವಿನಾಶ್ ಇದ್ದಾರೆ. ವಂಶ ಪಾರಂಪರಿಕವಾಗಿ ಬಂದ ಆ ಅನರ್ಘ್ಯ ಬೆಲೆ ಕಟ್ಟಲಾಗದಂತಹ ಅಮ್ಮನ ಜೋಡಿ ಬಳೆಗಳನ್ನು ಮಾರುವ ಮನಸ್ಸಾದರೂ ಹೇಗೆ ಬಂತು ಹೇಮಾ ನಿನಗೆ? ನಾನೀಗಲೇ ಸದಾಶಿವ್ ಅವಿನಾಶ್ನಲ್ಲಿ ಮಾತನಾಡಿ ನಿಂಗೂ ರಾಕೇಶ್ನಿಗೂ ಒಂದು ವ್ಯವಸ್ಥೆ ಮಾಡಲು ಹೇಳಿಟ್ಟಿದ್ದೀನಿ. ಮೂಕ ಪ್ರೇಕ್ಷಕಳಾಗಿ ಏನೋ ಹೇಳಲಾಗದೆ ಕಣ್ಣೀರಿಟ್ಟಳು ಹೇಮ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಈ ಕತೆ ಕೇಳಿದ್ದಕ್ಕಾಗಿ.